ನಾನೀಗ Chikkamagaluru ತಾಲೂಕಿನ ಹೆಡ್ದಾಳ ಗ್ರಾಮದಲ್ಲಿದ್ದೀನಿ. ಇಲ್ಲೂ ಕೂಡ ರೋಡಿನ ಸಮಸ್ಯೆ ಇದೆ. ಸಂಬಂಧಪಟ್ಟವರಿಗೆ, ಜನಪ್ರತಿನಿಧಿಗಳಿಗೆ ಹೇಳಿದ್ರು, ಅಧಿಕಾರಿಗಳಿಗೆ ಹೇಳಿದ್ರು, ಯಾರು ಕೂಡ ಕ್ಯಾರೇ ಅನ್ನಲಿಲ್ಲ. ಆಣೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ದಿನೇಶ್ ಅವರು ಇದ್ದಾರೆ. ಒಂದಷ್ಟು ಗ್ರಾಮಸ್ಥರ ಸಹಕಾರವನ್ನ ಪಡ್ಕೊಂಡು ತಾವೇ ಒಂದು ರಸ್ತೆಗೆ ಎಷ್ಟು ಹಣಕಾಸು ಖರ್ಚಾಗುತ್ತೆ ಆ ಹಣಕಾಸನ್ನು ಹಾಕಿ ಇವತ್ತು ರಸ್ತೆನ ಸರಿ ಮಾಡಿಸ್ತಿದ್ದಾರೆ.
ಇಲ್ಲ, ಈ ರಸ್ತೆ ಹದಗೆಟ್ಟು ಸುಮಾರು 2-3 ವರ್ಷ ಆಯಿತು. ತುಂಬ ಹದಗೆಟ್ಟಿತ್ತು. ನಾವು ಶಾಸಕರಿಗೂ ಮನವಿ ಮಾಡಿದು ರೆಡಿ ಮಾಡಿಸ್ತೀವಿ ಮಾಡಿಸ್ತೀವಿ ಅಂದರು. ಆದರೆ ಈ ರಸ್ತೆ ರೆಡಿ ಆಗಲೇ ಇಲ್ಲ. ವೆಹಿಕಲ್ಗಳು ಓಡಾಡಂಗಿಲ್ಲ. ಈ ವರ್ಷ ಹೊಸ ಗಾಡಿ ತಂದರೆ ಮುಂದಿನ ವರ್ಷ ಗುಜ್ರಿಗೆ ಹಾಕೋ ಪರಿಸ್ಥಿತಿ ಬಂದಿದೆ. ಆ ರೀತಿ ರಸ್ತೆ ಸರಿ ಮಾಡಿಸಿ ನಮ್ಮನ್ನು ಕೇಳ್ತಾರೆ. ಪ್ರತಿ ಬಾರಿ ಕೇಳಕ್ಕೆ ಹೋದ್ರೆ ನಾವು ತೆರಿಗೆ ಕಟ್ಟಲ್ವಾ ಅಂತ ಕೇಳ್ತಾರೆ. ಈಗ ಸದ್ಯಕ್ಕೆ ಈ ಹೆಡದಾಳಿಂದ ತೋಡಮವರೆಗೂ 3 ಕಿಲೋಮೀಟರ್ ರಸ್ತೆನ ನಾನೇ ವೈಯಕ್ತಿಕ ಹಣದಲ್ಲಿ ದುರಸ್ತಿ ಮಾಡಿಕೊಡ್ತಾ ಇದ್ದೀನಿ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಜನಸೇವೆಗೆಂದೇ ಹುಟ್ಟಿರುವ.
ಈಗಾಗಲೇ 2 ಬಾರಿ ಹೆಡದಾಳ್ ಗ್ರಾಮಸ್ಥರೇ ಸ್ವಂತ ಖರ್ಚಿನಿಂದ ಹೆಡದಾಳ್ ರೋಡನ್ನು ರೆಡಿ ಮಾಡಿದ್ದಾರೆ. ಜನಪ್ರತಿನಿಧಿಗಳು ಏನು ಮಾಡಿದ್ರು, ಎಲ್ಲಿ ಹಣ ಕೊಟ್ಟರು, ನಾವು ಕಟ್ಟುವ ತೆರಿಗೆ ಏನಾಯಿತು?
ನಮಸ್ಕಾರ ವೀಕ್ಷಕರೇ, ನೇರವಾಗಿ ವಿಚಾರಕ್ಕೆ ಬರ್ತಾ ಇದ್ದೀವಿ. ನಾವೆಲ್ಲ ಒಂದು ವ್ಯವಸ್ಥೆಯಲ್ಲಿ ಇರುವವರು. ಆ ವ್ಯವಸ್ಥೆಯಲ್ಲೇ ಜನಪ್ರತಿನಿಧಿಗಳು, ಅಧಿಕಾರಿಗಳು ಎಲ್ಲರೂ ಬರುತ್ತಾರೆ. ಅಧಿಕಾರಿಗಳು ನೆಪ ಮಾತ್ರಕ್ಕೆ ನಮ್ಮ ಸಿಸ್ಟಮ್ನಲ್ಲಿದ್ದು ಜನಿವಾರ ಜುಟ್ಟು ಎಲ್ಲ ಜನಪ್ರತಿನಿಧಿಗಳ ಬಳಿಯೇ ಇರೋದು ನಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಈಗ ನೀವು ನೋಡ್ತಾ ಇರೋ ಊರು ಹೆಡದಾಳು. Chikkamagaluru ತಾಲೂಕಿಗೆ ಒಳಪಟ್ಟರು ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ಈ ಊರಿನಲ್ಲಿ KSRTC bus ಓಡಾಡುತ್ತೆ. ಪ್ರತಿನಿತ್ಯ ನೂರಾರು ವಾಹನಗಳು ಓಡಾಡುತ್ತೆ. ಹೆಡದಾಳು, ಮಾಗರಹಳ್ಳಿ, ಮಾವಿನಗುಣಿ, ತೋರಣಮಾವು, ಜೋಳ್ದಾಳ್, ಆಲ್ದೂರು ಹೀಗೆ ಹತ್ತಾರು ಹಳ್ಳಿಗಳಿಗೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆ ಇದು. ಹೆಸರಿಗೆ ಮಾತ್ರ ರಸ್ತೆ ಹಾಗೆ ಕಾಣುವ ಈ ದಾರಿ ಸದ್ಯ ರಸ್ತೆಯಾಗಿ ಉಳಿದಿಲ್ಲ. ಈ ದಾರಿಯಲ್ಲೀಗ ಗುಂಡಿಗಳದ್ದೇ ಪಾರುಪತ್ಯ. ಹೆಂಗೆ ನಮ್ಮ ಹವಾ ಅನ್ನೋ ರೀತಿ ರಸ್ತೆಯಲ್ಲಿ ಓಡಾಡೋ ಜನರನ್ನ, ವಾಹನ ಸವಾರರನ್ನ, ಪ್ರಯಾಣಿಕರನ್ನ ಅಣಕಿಸುವ ರೀತಿಯಲ್ಲಿ ಗುಂಡಿಗಳ ಸಾಮ್ರಾಜ್ಯವೇ ನಿರ್ಮಾಣವಾಗಿತ್ತು. ಈ ಪರಿ ರಸ್ತೆ ಹೊಂಡ ಗುಂಡಿಗಳಿಂದ ಕೂಡಿದೆ. ಪ್ರತಿನಿತ್ಯ ನೂರಾರು ಶಾಲಾ ಮಕ್ಕಳು ಓಡಾಟ ನಡೆಸ್ತಾರೆ, ವೃದ್ಧರು ಓಡಾಡ್ತಾರೆ. ಅದೆಷ್ಟೋ ಮಂದಿ ಈ ರಸ್ತೆಯಲ್ಲಿ ಓಡಾಡೋರು ಬಿದ್ದು ಕೈಕಾಲು ಮುರಿದುಕೊಂಡಿದ್ದಾರೆ. ಈ ರಸ್ತೆಯಲ್ಲಿ ಓಡಾಡೋ ಜನರೆಲ್ಲ ಈ ಗ್ರಾಮದವರಿಗೆ ಬೈದುಕೊಂಡೇ ಓಡಾಡ್ತಾ ಇದ್ರು. ಹೀಗಾಗಿ ಈ ಊರಿನ ಜನರೆಲ್ಲ ಅನೇಕ ಬಾರಿ ಹೋಗಿ ನಮ್ಮೂರಿನಲ್ಲಿ ರಸ್ತೆ ಸಮಸ್ಯೆ ಇದೆ, ಹತ್ತಾರು ಹಳ್ಳಿಗಳ ಜನರು ಈ ರಸ್ತೆಯಲ್ಲಿ ಓಡಾಡ್ತಾರೆ ಅಂತ ಮೂಡಿಗೆರೆ ಕ್ಷೇತ್ರದ ಜನಪ್ರತಿನಿಧಿಯಾಗಿರುವ ನಯನ ಮೋಟಮ್ಮ ಅವರಲ್ಲಿ ಕೇಳ್ಕೊಂಡ್ರು.
ಓಕೆ, ಈ ವರ್ಷ ರೆಡಿ ಮಾಡಿಸ್ತೀನಿ ಅಂತ ಮಾತು ಕೊಟ್ಟಿದ್ದ ಶಾಸಕಿ ಬರೋಬ್ಬರಿ 3 ಮಳೆಗಾಲ ಕಳೆದ್ರೂ ಕೂಡ ಇತ್ತ ತಿರುಗಿ ನೋಡಿಲ್ಲ. ಹೀಗಾಗಿ ಕಳೆದ ವರ್ಷವೂ ಗ್ರಾಮಸ್ಥರೆಲ್ಲ ಹಣ ಸೇರಿಸಿ ಗುಂಡಿ ಮುಚ್ಚುವ ಕೆಲಸ ಮಾಡಿದ್ರು. ಈ ವರ್ಷನೂ ಮತ್ತೆ ರಸ್ತೆ ಗುಂಡಿಮಯವಾಗಿದೆ. ಯಥಾ ಪ್ರಕಾರ ಜನಪ್ರತಿನಿಧಿಗೆ ಸಮಸ್ಯೆ ತಿಳಿಸಿದ್ದಾರೆ, ಆದ್ರೆ ಯಾವುದೇ ರೆಸ್ಪಾನ್ಸ್ ಇಲ್ಲ. ಹೀಗಾಗಿ ಈ ಗ್ರಾಮದ ದಿನೇಶ್ ಎಂಬುವರೇ ಸುಮಾರು 1.5 ಲಕ್ಷ ಹಣವನ್ನ ಹಾಕಿ ರಸ್ತೆ ಗುಂಡಿ ಮುಚ್ಚುವ ಕೆಲಸಕ್ಕೆ ಕೈ ಹಾಕಿದ್ದಾರೆ.
ಇಲ್ಲ, ಈ ರಸ್ತೆ ಹದಗೆಟ್ಟು ಸುಮಾರು 2-3 ವರ್ಷ ಆಯಿತು. ತುಂಬ ಹದಗೆಟ್ಟಿತ್ತು. ನಾವು ಶಾಸಕರಿಗೂ ಮನವಿ ಮಾಡ್ದು ರೆಡಿ ಮಾಡಿಸ್ತೀವಿ ಮಾಡಿಸ್ತೀವಿ ಅಂದರು. ಆದರೆ ಈ ರಸ್ತೆ ರೆಡಿ ಆಗಲೇ ಇಲ್ಲ. ಹೋದ ಬಾರಿನೂ ಕೂಡ ನಾವು ಹೆಡ್ದಾಳ್ ಗ್ರಾಮಸ್ಥರೆಲ್ಲ ಸೇರ್ಕೊಂಡು 1.5 ಲಕ್ಷ ಖರ್ಚು ಮಾಡಿ ಈ ರಸ್ತೆನ ತಾತ್ಕಾಲಿಕವಾಗಿ ರೆಡಿ ಮಾಡಿದ್ದು. ಮತ್ತು ಈ ಬಾರಿ ಕೂಡ ನಾವು ಗಮನಕ್ಕೆ ತಂದು ಶಾಸಕರ ಗಮನಕ್ಕೆ ಆಗುತ್ತೆ ಆಗುತ್ತೆ ಅಂದರು. ಆದರೆ ಈಗಿನ ಪರಿಸ್ಥಿತಿ ನೋಡಿದರೆ ತುಂಬಾ ರಸ್ತೆ ಹದಗೆಟ್ಟಿದೆ, ವೆಹಿಕಲ್ಗಳು ಓಡಾಡೋಂಗಿಲ್ಲ. ಈ ವರ್ಷ ಹೊಸ ಗಾಡಿ ತಂದರೆ ಮುಂದಿನ ವರ್ಷ ಗುಜ್ರಿಗೆ ಹಾಕೋ ಪರಿಸ್ಥಿತಿ ಬಂದಿದೆ, ಆ ರೀತಿ ರಸ್ತೆ. ಹಾಗಾಗಿ ಈಗ MLA MPಗಳನ್ನು ಸಾಮಾನ್ಯ ಜನರು ದೂರ ಇರ್ತಾರೆ, ಕೇಳಕ್ಕೆ ಹೋಗಲ್ಲ. ಬಟ್ ನಾವು ಲೋಕಲ್ ಅಧ್ಯಕ್ಷ ಆಗಿರೋದ್ರಿಂದ ಪಂಚಾಯತಿ ಪ್ರತಿಯೊಂದಕ್ಕೂ ರಸ್ತೆ ಸರಿ ಮಾಡಿಸಿ ನಮ್ಮನ್ನು ಕೇಳ್ತಾರೆ. ಬಟ್ ಜನ ಈಗ ಹೋದ ಬಾರಿನೂ ಜನಗಳೇ ಸಹಕಾರದಿಂದ ಮಾಡಿಸಿದ್ದು. ಪ್ರತಿ ಬಾರಿ ಕೇಳಕ್ಕೆ ಹೋದರೆ ನಾವು ತೆರಿಗೆ ಕಟ್ಟಲ್ವಾ ಅಂತ ಕೇಳ್ತಾರೆ. ಹಾಗಾಗಿ ಜನರು ಕೇಳೋ ಕ್ವಶನ್ಗಳಿಗೆ ಆನ್ಸರ್ ಮಾಡೋಕ್ಕಾಗ್ದಲೇ ಈಗ ಸದ್ಯಕ್ಕೆ ಈ ಹೆಡದಾಳಿಂದ ತೋಡ್ಮವರೆಗೂ 3 ಕಿಲೋಮೀಟರ್ ರಸ್ತೆನ ನಾನೇ ವೈಯಕ್ತಿಕ ಹಣದಲ್ಲಿ ದುರಸ್ತಿ ಮಾಡಿಕೊಡ್ತಾಯಿದ್ನಿ.
ಪಂಚಾಯತಿ ಹಣ ಏನು ಬಳಸ್ಕೊಂಡಿಲ್ಲ?
ಪಂಚಾಯತಿ ಹಣ ಏನು 1 ರೂಪಾಯಿ ಬಳಸಿಲ್ಲ. ಅದೇ ರೀತಿ ನಮ್ಮೂರಿನ ಗುಡತ್ಕೆರೆ ರಸ್ತೆ ಆಗ್ಬೋದು, ಹುಕ್ಕುಂದ ರಸ್ತೆ ಆಗ್ಬೋದು, ನಮ್ಮೂರು ದೇವಸ್ಥಾನದ ಭೂತನಗುಡಿ ರಸ್ತೆ ಆಗ್ಬೋದು, ಹೀಗೆ ಹಲವಾರು ರಸ್ತೆಗಳನ್ನು ನಾವು ವೈಯಕ್ತಿಕವಾಗಿ ನನ್ನ ಸ್ವಂತ ಹಣದಲ್ಲಿ ಅದು ತಾತ್ಕಾಲಿಕವಾಗಿ ರೆಡಿ ಮಾಡಿಸ್ಕೊಟ್ಟಿನಿ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ MLA ಆಗ್ಬೋದು, MP ಆಗ್ಬೋದು, ಈ ರಸ್ತೆಯನ್ನು ಸದ್ಯಕ್ಕೆ ಆದಷ್ಟು ಬೇಗ ದುರಸ್ತಿ ಮಾಡಿಕೊಡ್ಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟವನ್ನು ಮಾಡಬೇಕಾಗುತ್ತೆ ನಾವು.
ದಿನೇಶ್ ಅವರ ಕಾರ್ಯಕ್ಕೆ ಊರಿನ ಜನರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಏನ್ ಮಾಡೋದು, ಹೇಳುವಷ್ಟು ಹೇಳಿ ಆಗಿದೆ, ಕೇಳುವಷ್ಟು ಕೇಳಿದ್ದಾಗಿದೆ, ಬರೀ ಹಾರಿಕೆ ಉತ್ತರ. ಹೀಗಾಗಿ ದಿನೇಶ್ ಅವರೇ ಈ ಗುಂಡಿ ಮುಚ್ಚುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಟ್ರ್ಯಾಕ್ಟರ್, ಲಾರಿ, JCB ಬಳಸಿಕೊಂಡು ಗುಂಡಿ ಮುಚ್ಚುವ ಕೆಲಸವನ್ನ ಮಾಡ್ತಿದ್ದಾರೆ. ಕೊನೆ ಪಕ್ಷ ಇವರಾದ್ರೂ ಒಳ್ಳೇದ್ ಮಾಡ್ತಿದ್ದಾರಲ್ವಾ, ದೇವರು ಇವರನ್ನ ಚೆನ್ನಾಗಿಟ್ಟಿರ್ಲಿ ಅಂತ ಹಾರೈಸಿದ್ದಾರೆ.
ಈ ಥರ ಜನಗಳೇ ರೋಡ್ ರೆಡಿ ಮಾಡಿದರೆ ಮುಂದಿನ ಸಾರಿ ಈಗಾಗಲೇ 2 ಬಾರಿ ಹೆಡದಾಳ್ ಗ್ರಾಮಸ್ಥರೇ ಸ್ವಂತ ಖರ್ಚಿನಿಂದ ಹೆಡದಾಳ್ ರೋಡನ್ನು ರೆಡಿ ಮಾಡಿದ್ದಾರೆ. ಇದು ಎರಡನೇ ಬಾರಿ ಆಗಿದೆ. ಇನ್ನು ಮೂರನೇ ಬಾರಿನೂ ಹೀಗೆ ಮಾಡಿದರೆ ನಮ್ಮ ಜನಪ್ರತಿನಿಧಿಗಳು ಏನು ಮಾಡಿದರು, ಎಲ್ಲಿ ಹಣ ಕೊಟ್ಟರು, ನಾವು ಕಟ್ಟುವ ತೆರಿಗೆ ಏನಾಯಿತು, ನಾವು ಕಟ್ಟುವ ರೋಡ್ ಟ್ಯಾಕ್ಸ್ ಏನಾಯಿತು? ಈ ಹಳ್ಳಿ ರೋಡು ದುಸ್ವ್ಯವಸ್ಥೆ ಆಗಿ ಜನಗಳು ಪರದಾಡ್ತಾ ಇದ್ದಾರೆ. ಆಮೇಲೆ ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಮತ್ತು ದನ ಕರುಗಳು ತಿರುಗಾಡೋಕ್ಕೆ, ಆಮೇಲೆ ಬೆಳೆ ಪೈರುಗಳನ್ನು ಹೊಡಿಲಿಕ್ಕೆ ಇದ್ದಂಥ ಒಂದು ಬಸ್ ಓಡಾಡ್ತಾ ಇದೆ. ಶಾಲಾ ಮಕ್ಕಳಿಗೆ ತುಂಬ ತೊಂದರೆ ಆಗಿದೆ. ಇದನ್ನು ಕಠಿಣವಾಗಿ ಖಂಡಿಸ್ಬೇಕಾಗತ್ತೆ. ಜನಪ್ರತಿನಿಧಿಗಳು 2 ಬಾರಿ ತೋಟ ಇದನ್ನು ರೋಡ್ ರೆಡಿ ಮಾಡಿದ್ರು ಇವರು ಇನ್ನು ಮೂರನೇ ಬಾರಿಗೂ ಜನಪ್ರತಿನಿಧಿಗಳು 1 ರೂಪಾಯಿ ದುಡ್ಡು ಕೊಡೋದಿಲ್ಲ. ಇದೇ ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ ಎಲೆಕ್ಷನಲ್ಲಿ ಯಾವುದೇ ಜನಪ್ರತಿನಿಧಿಗಳಿಗೆ ನಮ್ಮ ದಾರಿ ವ್ಯವಸ್ಥೆಯನ್ನು ಸರಿಪಡಿಸಿ ನೀರು ದಾರಿಯನ್ನು ಕೊಡದೇ ಇದ್ದಾಗ ನಾವು ಮುಂದೆ ಓಟನ್ನು ಬಹಿಷ್ಕರಿಸಬೇಕಾಗುತ್ತೆ.
ಸಾಕಷ್ಟು ಬೆಳೆಗಾರರಿದ್ದೀವಿ ಇಲ್ಲಿ. ಅವ್ರಿಗೆ ಓಡಾಡೋಕ್ಕೆ ಸಾಗಾಟಕ್ಕೆ ತೊಂದರೆ ಆಗ್ತಾಯಿದೆ, ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾಯಿದೆ. ಸದರಿ ರಸ್ತೆಯನ್ನು ಸರ್ಕಾರ ಕೈಗೆತ್ಕೊಂಡು ಆದಷ್ಟು ಬೇಗ ಗುಂಡಿ ಮುಚ್ಚೋದು ಅಥವಾ ರೀಡಾಂಬರೀಕರಣ ಮಾಡೋವಂಥದ್ದು ಮಾಡಬೇಕು. ಸರ್ಕಾರ ಏನು ಬದಲಾವಣೆ ಆದಮೇಲೆ ಭರವಸೆಯನ್ನು ಕೊಟ್ಟಿದ್ದ ಜನಗಳಿಗೆ ಆ ಭರವಸೆಗಳೆಲ್ಲ ಹುಸಿ ಆಗ್ತಿದೆ ಅಂತ ನಮ್ಗೆ ಅನಿಸ್ತಾ ಇದೆ. ಮುಂದಿನ ಎಲೆಕ್ಷನ್ಗಳಲ್ಲಿ ನಿಮಗೆ ಸರಿಯಾದ ಪಾಠವನ್ನು ಕಲಿಸ್ತಾರೆ ಜನಗಳು, ಇದೇ ಥರ ಗುಂಡಿ ಮುಚ್ಚದೆ ಹೋದರೆ.
ನೀವು ಬೇರೆ ಅಲ್ಲ, ಪೇಷಂಟ್ಗಳು ನಾವು ತಿರ್ಗಂಗಿಲ್ಲ. ಈ ರೋಡು ಅಷ್ಟರ ಮಟ್ಟಿಗೆ ಹಾಳಾಗಿದೆ. ನಾವು 5-6 ಬಾರಿ ನಾವು ಶಾಸಕರು ಭೇಟಿ ಮಾಡಿದ್ವಿ, MPಗಳ ಗಮನಕ್ಕೂ ತಂದಿದ್ವಿ, ಯಾರು ನಮಗೆ ಸ್ಪಂದಿಸ್ತಾನೆ ಇಲ್ಲ. ಒಂದು ವರ್ಷ ತನಕ ಯಾರು ಕೂಡ ಇಲ್ಲಿ ತಲೆ ಹಾಕು ಕೂಡ ಮಲಗಿಲ್ಲ. ಶಾಸಕರಾಗಲಿ ಏನಾಗಲಿ ಒಂಚೂರು ಗಮನ ಹರಿಸಿಲ್ಲ. 3 ಮಳೆಗಾಲ ಕೂಡ ಆಗೋಯ್ತು. ಹಾಗಾಗ್ಬಿಟ್ಟು ಈಗ ನಮ್ಮ ಪಂಚಾಯತಿ ಅಧ್ಯಕ್ಷರು ನಾವು ಗಮನಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವರು ವೈಯಕ್ತಿಕ ಹಣದಿಂದ ಹೆಚ್ಚು ಕಡಿಮೆ 1ರಿಂದ 1,20,000ದವರೆಗೂ ಈ ಕಾಮಗಾರಿ ಆಗ್ಬೋದು ಮಾಡಿಸ್ತಾ ಇದ್ದಾರೆ. ನಮಗೆ ಅವರು ಚೆನ್ನಾಗಿರ್ಲಿ ಇಟ್ಟಿರಲಿ, ದೇವರ ಆರೋಗ್ಯ ಚೆನ್ನಾಗಿಟ್ಟಿರಲಿ.
ಆದರೆ ಇವತ್ತು ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಹೆಡದಾಳು ದಿನೇಶ್ರವರು ಅವರು ಕೂಡ ಇಲ್ಲಿ ಇದ್ದಾರೆ ನಮ್ಮೊಟ್ಟಿಗೆ. ಅವರ ಸ್ವಂತ ಹಣದಿಂದ ಈ ರಸ್ತೆಗೆ ಎರಡನೇ ಬಾರಿಗೆ ಅವರ ಹಣವನ್ನು ಹಾಕಿ ಅವರು ಉತ್ತಮ ಒಂದು ಗುಂಡಿ ಮುಚ್ಚತಕ್ಕಂತಹ ಪ್ರಯತ್ನವನ್ನು ಮಾಡಿ ಅವರ ಸ್ವಂತ ಹಣದಿಂದ ಮಾಡ್ತಾ ಇದ್ದಾರೆ. ಅವರಿಗೆ ಈ ರಸ್ತೆಯಲ್ಲಿ ಓಡಾಡ್ತಕ್ಕಂತಹ ಹಳಿಯೂರು, ಮಾಗರವಳ್ಳಿ, ಕೋಟೆಯೂರು, ಹೆಡದಾಳು, ಹುಣಸೆಮೆಕ್ಕಿ, ಮಾವಿನಗುಣಿ, ಕಲ್ಲುಗುಡ್ಡೆ, ತೋರಣಮಾವು ಈ ಗ್ರಾಮಸ್ಥರ ಪರವಾಗಿ ಅವರಿಗೆ ನಾನು ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನ ಕೂಡ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಹೀಗೆ ಸ್ಥಳೀಯರು ದಿನೇಶ್ ಅವರ ಕೆಲಸಕ್ಕೆ ಶುಭಾಶಯಗಳ ಮಳೆ ಹರಿಸಿದ್ದಾರೆ. ಸದ್ಯ ಆಣೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇರೋ ದಿನೇಶ್ ಅವರು ವೈಯಕ್ತಿಕವಾಗಿ ಹಣ ಹಾಕಿ ಸಮಸ್ಯೆಗೆ ಮುಲಾಮು ಹಚ್ಚುವ ಕೆಲಸ ಮಾಡಿದ್ದಾರೆ. ಬೇರೆ ದಿನಗಳಲ್ಲಿ ಶಾಲಾ ಮಕ್ಕಳು ಓಡಾಡ್ತಾರೆ, ಅವರಿಗೆ ಸಮಸ್ಯೆ ಆಗುತ್ತೆ ಅನ್ನೋ ಕಾರಣದಿಂದ ಇಂದು ಭಾನುವಾರ ಆಗಿರೋದ್ರಿಂದ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡು ದಿನೇಶ್ ರಸ್ತೆ ದುರಸ್ತಿ ಮಾಡುವ ಕೆಲಸವನ್ನ ಸೈಲೆಂಟ್ ಆಗಿ ಮಾಡಿ ಮುಗಿಸಿದ್ರು.
ಹಾಗಂತ ಇದೊಂದು ಕೆಲಸ ಅಂತಲ್ಲ, ಗ್ರಾಮದಲ್ಲಿ ಗ್ರಾಮದ ಸುತ್ತಮುತ್ತ ಅದೇನೇ ಸಮಸ್ಯೆ ಇದ್ರೂ ಇಲ್ಲಿ ದಿನೇಶ್ ಇದ್ದೇ ಇರ್ತಾರೆ. ಯಾವುದೇ ಶಾಲೆಗಳಲ್ಲಿ ಪ್ರತಿಭಾ ಕಾರಂಜಿ, ಶಾಲಾ ವಾರ್ಷಿಕೋತ್ಸವ ರಂಗು ರಂಗಾಗಿ ನಡೀತದೆ ಅಂದ್ರೆ ಅಲ್ಲಿ ದಿನೇಶ್ ಅವರ ಸಹಕಾರ ಇದ್ದೇ ಇರುತ್ತೆ. ದೇವಸ್ಥಾನಗಳ ಜೀರ್ಣೋದ್ಧಾರ ಆಗಿದೆ ಅಂದ್ರೆ ಅಲ್ಲಿಯೂ ದಿನೇಶ್ ಮುಂದಿರ್ತಾರೆ. ಹೀಗೆ ಸುತ್ತ ಅನೇಕ ಊರುಗಳಿಗೆ ಯಾವ MP, MLAಗಳು ಬಂದು ಕೆಲಸ ಮಾಡಿಕೊಡ್ತಾರೋ ಇಲ್ವೋ, ಆದ್ರೆ ತಾನಿದ್ದೀನಿ ಅಂತ ಸದಾ ಮುಂದಾಗ್ತಾರೆ ದಿನೇಶ್. ಇದ್ರೆ ನೆಮ್ಮದಿಯಾಗಿ ಇರಬೇಕು ಅನ್ನೋ ದರ್ಶನ್ ಡೈಲಾಗ್ ಹಾಗೆ ಇದ್ರೆ ಇಂಥ ನಾಯಕನಿರ್ಬೇಕು ಅಂತ ಜನ ಮಾತಾಡ್ಕೊಳ್ತಿದ್ದಾರೆ. ಒಟ್ಟಿನಲ್ಲಿ ಮರುಭೂಮಿಯಲ್ಲಿ ಬಾಯಾರಿಕೆಯಿಂದ ಬಳಲುವವರಿಗೆ OSS ಬುಗ್ಗೆ ಸಿಕ್ಕಿದಂತೆ ಸಮಸ್ಯೆಗಳ ಸರಮಾಲೆಯಲ್ಲಿ ಒದ್ದಾಡ್ತಾ ಇದ್ದ ಅದೆಷ್ಟೋ ಜನರಿಗೆ ನಿಜವಾದ ಜನನಾಯಕನಾಗಿ, ಜನಸಾಮಾನ್ಯರ ಆಶಾಕಿರಣವಾಗಿ ದಿನೇಶ್ ಹೆಬ್ಬಂಡಿಯಂತೆ ನಿಂತಿರೋದು ನಿಜಕ್ಕೂ ಶ್ಲಾಘನೀಯ. Prashanth Moodgere, public impact, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.